ಸ್ನೇಹಿತರೆ, ಬ್ಯಾಂಕ್ ಆಫ್ ಬರೋಡಾದಲ್ಲಿ ಖಾಲಿ ಇರುವಂತಹ ಎರಡು ಸಾವಿರದ ಏಳ್ನೂರು ಹುದ್ದೆಗಳ ಅಂಕರ ಹತ್ರ ಇಲ್ಲಿ ಇದ್ರೊಳಗೆ ಎರಡು ಸಾವಿರದ ಏಳ್ನೂರು ಹುದ್ದೆಗಳ ಅಂಕರ ಹತ್ರ ಇದಕ್ಕೆ ಅರ್ಜಿನ ಯಾರು ಸಲ್ಲಿಸ್ಬೋದಪ್ಪ ಅಂತಂದ್ರೆ, ಈಗ ಅನ್ಮ್ಯಾರಿಡ್ ಆಗಿರುವಂತಹ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡ್ರಿ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋಕೆ ಪ್ರಾರಂಭ ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಇದು ಈಗಾಗಲೇ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ಕೊನೆಯ ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಯನ್ನು ಸಲ್ಲಿಸೋಕೆ ಕೊನೆಯ ದಿನಾಂಕ ಆಗಿರ್ತೈತಿ. ನೀವು ಇಷ್ಟರೊಳಗೆ ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೇಕಾಕೈತಿ. ಮತ್ತು ಥರದ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಕ್ವಾಲಿಫಿಕೇಷನ್ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ವಿದ್ಯಾರ್ಥಿಗಳೇ, ಇದರೊಳಗೆ ಎರಡು ಸಾವಿರದ ಏಳ್ನೂರು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ. ಮತ್ತು ಇದು ಆಲ್ ಓವರ್ ಇಂಡಿಯಾ ಇರ್ತೈತಿ. ಇದು ಆಲ್ ಓವರ್ ಇಂಡಿಯಾ ಆಗಿರುವುದರ ಆಗಿರುವುದರಿಂದ ನಮ್ಮ ಕರ್ನಾಟಕದವರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ನಮ್ಮ ಕರ್ನಾಟಕದವ್ರಿಗೆ ಟೋಟಲ್ ಎಷ್ಟು ಪೋಸ್ಟ್ಗಳು ಖಾಲಿ ಇದಾವ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಇದು ಅಪ್ರೆಂಟಿಸ್ಶಿಪ್ ಜಾಬ್ ಆಗಿರ್ತಾವೆ. ಇಲ್ಲಿ ನೋಡ್ರಿ, ಇದು ಅಪ್ರೆಂಟಿಸ್ ಜಾಬ್ ಆಗಿರುವುದರಿಂದ ನಿಮಗೆ ಇಷ್ಟು ವರ್ಷ ಅಂತ ಟ್ರೈನಿಂಗ್ ಅವಧಿ ಇರ್ತೈತಿ. ಅಷ್ಟು ವರ್ಷ ಮಾತ್ರ ನಿಮಗೆ ಟ್ರೈನಿಂಗ್ ಅವಧಿ ಆದಮೇಲೆ ನಿಮ್ದು ಕೆಲಸದಿಂದ ವಜಾ ಮಾಡ್ತಾರೆ. ನಿಮಗೆ ಟ್ರೈನಿಂಗ್ ಅವಧಿ ಎಷ್ಟು ವರ್ಷ ಇರ್ತೈತಿ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಇದ್ರ ಪಿ ಡಿ ಎಫ್ ಇದ್ರ ಜೊತೆಗೆ ಇದ್ರ ಅಪ್ಲೈ ಲಿಂಕ್ ಎರಡೂ ಕೂಡ ನಮ್ಮ ಟೆ ಗೌರ್ಮೆಂಟ್ ಜಾಬ್ ಅಪ್ಡೇಟ್ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಕ್ವಾಲಿಫಿಕೇಷನ್ ಆದವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ನೀವು ಮೊದಲು ಇದಕ್ಕೆ ರಿಜಿಸ್ಟರ್ ಆಗಬೇಕಾಗತ್ತೆ. ನೀವು ಮೊದಲು ಏನಾದರೂ ಅಪ್ಲಿಕೇಶನ್ ಹಾಕಿದ್ರಂದ್ರೆ ಡೈರೆಕ್ಟ್ ಲಾಗಿನ್ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಈಗ ಫಸ್ಟ್ ಟೈಮ್ ಒಂದೊಂದು ಒಬ್ಬೊಬ್ರು ಈಗ ಸ್ಟಾರ್ಟಿಂಗಿನ ಫಸ್ಟ್ ಟೈಮ್ ಒಬ್ಬೊಬ್ರು ಹಾಕ್ತಾ ಇರ್ತಾರೆ. ಅಂಥ ಅಭ್ಯರ್ಥಿಗಳು ಮೊದಲು ನೀವು ಎನ್ ಎ ಪಿ ಎಸ್ ಅಥವಾ N A T S portal ಒಳಗೆ ನೀವು ಮೊದಲ ರಿಜಿಸ್ಟರ್ ಆಗಬೇಕಾಕೈತಿ. ರಿಜಿಸ್ಟರ್ ಆಗಿ ನೆಕ್ಸ್ಟ್ ಎರಡನೇ ಸ್ಟೆಪ್ಪ ನೀವು ಲಾಗಿನ್ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೇಕಾಕೈತಿ. ಇಲ್ಲಿ ನೋಡ್ರಿ, ಮಿನಿಮಮ್ ಇದಕ್ಕೆ ಇಪ್ಪತ್ತು ವರ್ಷ ವಯಸ್ಸನ್ನು ಹೊಂದಿರಬೇಕಾಕೈತಿ. ಇಲ್ಲಿ ನೋಡ್ಬೋದು, ಈಗ ಅರ್ಜಿಯನ್ನು ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ ನಿಮಗೆ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿರ್ಬೇಕಾಕೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಾಕ ಇಲ್ಲಿ ನೋಡ್ರಿ, ಇಪ್ಪತ್ತೆಂಟು ಇದ ಗರಿಷ್ಠ ವಯೋಮಿತಿ ಆಗಿರ್ತೈತಿ. ಈಗ ಅರ್ಜಿಯನ್ನು ಸಲ್ಸಕ್ಕೆ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಕ್ವಾಲಿಫಿಕೇಷನ ಪದವಿ ಕಂಪ್ಲೀಟ್ ಆದಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡ್ಬೋದು, ಗ್ರ್ಯಾಜುಯೇಟ್ ಆದಂಥ ಅಭ್ಯರ್ಥಿಗಳು ಈ ಬ್ಯಾಂಕ್ ಆಫ್ ಬರೋಡಾ ಈ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಮೊದಲ ತಿಳಿಸ್ಕೊಟ್ಟನು, ಇಲ್ಲಿ ನೋಡ್ರಿ, ನಿಮ್ಗೆ ಟ್ರೈನಿಂಗ್ ಅವಧಿ ಇರ್ತೈತಿ ಅಂತ. ನಿಮಗೆ ಹನ್ನೆರಡು ಮಂತ್ ಅಂದ್ರೆ ನಿಮಗೆ ಒಂದು ವರ್ಷ ನಿಮಗೆ ಟ್ರೈನಿಂಗ್ ಅವಧಿ ಇರ್ತೈತಿ. ಇದಕ್ಕೆ ಅರ್ಜಿಯನ್ನು ಸಲ್ಸಾಕ ನಿಮಗೆ ಯಾವುದೇ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಆತು ಮತ್ತು ಸರ್ಟಿಫಿಕೇಟ್ ಆತು ಏನೂ ಕೇಳಿರುವುದಿಲ್ಲ. ನೀವು ಜಸ್ಟ್ ಪದವಿ ಕಂಪ್ಲೀಟ್ ಆಗಿತ್ತಂದ್ರೆ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಟ್ರೈನಿಂಗ್ ಸೀಟ್ಸ್ ನೋಡ್ರಿ, ಇದರಲ್ಲಿ ಟೋಟಲ್ ಆಗಿ ಎರಡು ಸಾವಿರದ ಏಳ್ನೂರು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. ಇದು ಆಲ್ ಓವರ್ ಇಂಡಿಯಾ ಜಾಬ್ಸ್ ಆಗಿರ್ತೈತಿ. ಮತ್ತು ನಮ್ಮ ಕರ್ನಾಟಕದವ್ರಿಗೆ ಟ್ರೈನಿಂಗ್ ಸೀಟ್ ಸೀಟ್ಸ್ ಎಷ್ಟು ಅದಾವ ನೋಡ್ರಿ. ಇಲ್ಲಿ ಎಲ್ಲೈತಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಕರ್ನಾಟಕದವರು ಕರ್ನಾಟಕದವರಿಗೆ ಟೋಟಲ್ ಆಗಿ ನಾಲ್ಕುನೂರ ನಲವತ್ತು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. ಇಲ್ಲಿ ಕೆಟಗರಿ ವೈಸ್ ವೇಕೆನ್ಸಿಗಳು ನೋಡ್ತಾ ಹೋದಾದರೆ ಇಲ್ಲಿ ಎಸ್ ಸಿ ಒಳಗೆ ಎಪ್ಪತ್ನಾಲ್ಕು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ ಮತ್ತು ಎಸ್ ಟಿ ಒಳಗೆ ಮೂವತ್ತಾರು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ ಮತ್ತು ಒ ಬಿ ಸಿ ಒಳಗೆ ಒಂದು ನೂರ ಮೂವತ್ತೆಂಟು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಐವತ್ತೊಂದು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. You are ಒಳಗೆ ಅದೇ ರೀತಿ you are ಒಳಗೆ ಒಂದು ನೂರ ನಲ್ವತ್ತೊಂದು, ಈ ರೀತಿಯಾಗಿ ನಾಲ್ಕುನೂರ ನಲ್ವತ್ತು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. ಮತ್ತು ಪಿ ಡಬ್ಲ್ಯೂ ಡಿ ವರ್ಗದ ಅಭ್ಯರ್ಥಿಗಳು ಕೂಡ ವೇಕೆನ್ಸಿಗಳನ್ನ ಕೊಟ್ಟಿರ್ತಾರೆ, ಅವ್ರು ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಟೋಟಲ್ ಆಗಿ ನಾಲ್ಕುನೂರ ನಲ್ವತ್ತು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. ಇಲ್ಲಿ ನೀವು ಕೆಟಗರಿ ವೈಸ್ ಚೆಕ್ ಮಾಡ್ಕೋರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಈಗ ವಿಡಿಯೋ ನೋಡುವಂಥ ಅಭ್ಯರ್ಥಿಗಳು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡುತ್ತ ಬರ್ರಿ. ಯಾಕಂದ್ರೆ ಪ್ರತಿಯೊಂದು ವಿಡಿಯೋದಾಗೂ ಹೇಳಿರ್ತಾನೆ. ಯಾಕಂದ್ರೆ ಡೈಲಿ ನಿಮಗೆ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ. ಇದ್ರ ಜೊತೆಗೆ ನಿಮಗೆ ಪ್ರೈವೇಟ್ ಜಾಬ್ಸ್ ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ಜಾಬ್ಸ್ ಬಗ್ಗೆ ಏನು ಪ್ರತಿಯೊಂದು ಈಗ ಡೈಲಿ ಏನು ಅಪ್ಡೇಟ್ ಬರ್ತೈತಿ, ಪ್ರತಿಯೊಂದು ಪಿನ್ ಟು ಪಿನ್ ನಮ್ಮ government job update YouTube channel update ನೀಡ್ತಾ ಇರ್ತಾನೆ. ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊ ಯಾರು ಮಾಡಿಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದು ಬರ್ರಿ. ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ಐದು ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ದವ್ರಿಗೆ ನಿಮ್ಗೆ ಮೂರು ವರ್ಷ ನಿಮ್ಗೆ ವಯಸ್ಸಿನ ಸಡಲಿಕೆ ಇರ್ತೈತಿ. ಮತ್ತು person with bench mark disability disability ಅವರಿಗೆ, ಅಂದ್ರೆ ಪಿ ಡಬ್ಲ್ಯೂ ಡಿ ವರ್ಗದ ಅಭ್ಯರ್ಥಿಗಳಿಗೆ ಇಲ್ಲಿ you are ಮತ್ತು ಇ ಡಬ್ಲ್ಯೂ ಎಸ್ ವರ್ಗದ ಅಭ್ಯರ್ಥಿಗಳು ಅದರೊಳಗನ ಹತ್ತು ವರ್ಷ ಇರ್ತೈತಿ. ಮತ್ತು ಒ ಬಿ ಸಿದವರಿಗೆ ಹದಿಮೂರು ವರ್ಷ ಇರ್ತೈತಿ. ಮತ್ತು ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ಹದಿನೈದು ವರ್ಷ. ಈ ರೀತಿಯಾಗಿ ನೀವು ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ನೀವು ಮಿನಿಮಮ್ ಇಪ್ಪತ್ತು ವರ್ಷ ಮೊದಲ ತಿಳಿಸ್ಕೊಟ್ಟಿನಿ. ಇಪ್ಪತ್ತು ವರ್ಷ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಯಾವ ರೀತಿಯಾಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಅದನ್ನು ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ರಿ, how to apply, ಇದು ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಇವೆರಡು, ಒಂದನೇದ H T T P S NATS education dot government dot in ಮತ್ತು ಎರಡನೇದ H T T P S W W W dot apprenticeship India dot government dot in. ಇವ ಒಂದನೇದು ಮತ್ತು ಇದು ಒಂದನೇದ, ಇದು ಎರಡನೇ, ಎರಡೂ ಕೂಡ ಅವರ ವೆಬ್ಸೈಟ್ ಆಗಿರ್ತವೆ. ನೀವು ಅಪ್ಲಿಕೇಶನ್ ಹಾಕೋರು ಇದರಲ್ಲಿ ಯಾವುದಾದ್ರೂ ಒಂದು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ ಸ್ನೇಹಿತರೆ. ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ನೋಡ್ರಿ. ಒಂದನೇದ ಆನ್ಲೈನ್ ಎಕ್ಸಾಮಿನೇಷನ್ ಇರ್ತೈತಿ. ನಿಮಗೆ ರಿಟನ್ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ. ಅದನ್ನು ಪ್ಯಾಟರ್ನ್ ಇಲ್ಲಿ ನೋಡ್ರಿ, ಇಲ್ಲಿ ತೆಳಗದ. ಮತ್ತು ಎರಡನೇದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಮೂರನೇದ test of local language of the state. ನೀವು ಯಾವ ಸ್ಟೇಟ್ಗೆ ಅರ್ಜಿಯನ್ನು ಸಲ್ಲಿಸ್ತಿರಲ್ಲ, ಆ ಸ್ಟೇಟ್ದ ನಿಮಗೆ ಲೋಕಲ್ ಲ್ಯಾಂಗ್ವೇಜ್ ಮಾತಾಡಕ್ಕೆ ಬರ್ತಿರ್ಬೇಕು. ಮಾತಾಡಕ್ಕೆ ಬರ್ತದಂದ್ರೆ ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡ್ರಿ, online examination C B T ಇರ್ತೈತಿ, ಕಂಪ್ಯೂಟರ್ ಬೇಸ್ಡ್ ನಿಮಗೆ ಎಕ್ಸಾಮಿನೇಷನ್ ಇರ್ತೈತಿ. ಇಲ್ಲಿ ಜನರಲ್ ಮತ್ತು ಫೈನಾನ್ಷಿಯಲ್ ಅವೇರ್ಸ್ ಅವೇರ್ನೆಸ್ನಲ್ಲಿ ಇಪ್ಪತ್ತೈದು ಕ್ವಶನ್ಗಳದಾವ, ಇಪ್ಪತ್ತೈದು ಮಾರ್ಕ್ಸ್ ಇದಿರ್ತೈತಿ. ಮತ್ತು ಕ್ವಾಂಟಿಟಿವ್ ಅಥವಾ ರೀಸನಿಂಗ್ ಆಪ್ಟಿಟ್ಯೂಡ್ನಲ್ಲಿ ಇದರಲ್ಲಿ ಕೂಡ ಇಪ್ಪತ್ತೈದು ಕ್ವಶನ್ ಇದಿರ್ತಾವೆ, ಇಪ್ಪತ್ತೈದು ಮಾರ್ಕ್ಸ. ಮತ್ತು ಕಂಪ್ಯೂಟರ್ ನಾಲೆಜ್ನಲ್ಲಿ ಇಪ್ಪತ್ತೈದು ಕ್ವಶನ್, ಇಪ್ಪತ್ತೈದು ಮಾರ್ಕ್ಸ. ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ ಇದರಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಕ್ವಶನ್, ಇಪ್ಪತ್ತೈದು ಮಾರ್ಕ್ಸ. ಟೋಟಲ್ ಆಗಿ ಒಂದು ನೂರು ಕ್ವಶನ್ ಇದ್ದಿರ್ತವೆ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಟೋಟಲ್ ಆಗಿ ಒಂದು ನೂರು ಕ್ವಶನ್ ಇದ್ದಿರ್ತಾವೆ ಮತ್ತು ಒಂದು ನೂರು ಮಾರ್ಕ್ಸ್ ಇದ್ದಿರ್ತೈತಿ. ಮತ್ತು ನಿಮಗೆ ಒಂದು ಅವರ್ ನಿಮಗೆ ಟೈಮಿಂಗ್ ಇದ್ದಿರ್ತೈತಿ.
ಇಲ್ಲಿ ನೀವು ಇದಕ್ಕೆ ಎಕ್ಸಾಮ್ ಕಂಪ್ಲೀಟ್ ಮಾಡೋಕೆ ನಿಮಗೆ ಅರವತ್ತು ನಿಮಿಷ ನಿಮ್ಗೆ ಟೈಮಿಂಗ್ ಕೊಟ್ಟಿರ್ತಾರೆ. ಮೀಡಿಯಮ್ ಆಫ್ ಟೆಸ್ಟ್ ನೋಡಿರಿ, ಹಿಂದಿ ಅಥವಾ ಇಂಗ್ಲೀಷ್. ಇದು ನಮ್ಮ ಕರ್ನಾಟಕದವ್ರು ನೀವು ಕನ್ನಡ ಒಳಗೆ ಇದನ್ನ ಎಕ್ಸಾಮ್ ಅಟೆಂಡ್ ಮಾಡ್ಬೋದು. ಕನ್ನಡ ಲ್ಯಾಂಗ್ವೇಜ್ ಕೂಡ ಇರ್ತೈತಿ. ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಕನ್ನಡ ಅಂತ ಚೂಸ್ ಮಾಡ್ಕೋರಿ. ಚೂಸ್ ಚೂಸ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕ್ರಿ. ಇಲ್ಲಿ ನೋಡಿರಿ, ಸ್ಟೇಟ್ ವೈಸ್ ಲ್ಯಾಂಗ್ವೇಜ್ಗಳನ್ನು ಕೊಟ್ಟಿರ್ತಾರೆ. ನಮ್ಮ ಕರ್ನಾ ಕರ್ನಾಟಕದವ್ರಿಗೆ ಕನ್ನಡ ಲ್ಯಾಂಗ್ವೇಜ್ ಒಳಗೆ ನೀವು ಎಕ್ಸಾಮ್ ಅಟೆಂಡ್ ಮಾಡ್ಬೋದು. ನೀವು ಇಂಗ್ಲೀಷ್ ಒಳಗತ್ತೆ ಏನು ತೊಗೋಬೇಕಂತ ಏನಿಲ್ಲ, ನೀವು ಕನ್ನಡ ಒಳಗೂ ಚೂಸ್ ಮಾಡ್ಕೊಂಡು ಇದಕ್ಕೆ ಎಕ್ಸಾಮ್ ಮುಗಿಸ್ಕೋಬೋದು. ಸ್ನೇಹಿತರೆ, ಅಪ್ಲಿಕೇಶನ್ ಹಾಕಕ್ಕೆ ಅಪ್ಲಿಕೇಶನ್ ಚಾರ್ಜಸ್ ನೋಡಿರಿ, ಎಸ್ ಸಿ ಎಸ್ ಟಿ ಮತ್ತು ಇಲ್ಲಿ ನೋಡಿರಿ, ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ಯಾವುದೇ ರೀತಿಯಾಗಿ ನಿಮ್ಗೆ ಅಪ್ಲಿಕೇಶನ್ ಚಾರ್ಜಸ್ ಇರಂಗಿಲ್ಲ, ನಿಮ್ಗೆ ಶುಲ್ಕ ವಿನಾಯಿತಿಯನ್ನು ಕೊಟ್ಟಿರ್ತಾರೆ. ಮತ್ತು person with bench mark disability ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ನಾಲ್ಕುನೂರು ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ, ಪ್ಲಸ್ ಜಿ ಎಸ್ ಟಿ. ಮತ್ತು general E W S O B C ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಎಂಟುನೂರು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ನೀವು ಇದನ್ನು ಆನ್ಲೈನ್ ಪೇಮೆಂಟ್ ಮಾಡಬೇಕಾಯ್ತಿ. ಈಗ ಯಾವ್ದಾರ ಈಗ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಅಥವಾ ಈಗ ನೆಟ್ ಬ್ಯಾಂಕಿಂಗ್ ಇವುಗಳನ್ನ ಯಾವುದಾದ್ರೂ ಒಂದು ಉಪಯೋಗ ಮಾಡ್ಕೊಂಡು ನೀವು ಆನ್ಲೈನ್ ಪೇಮೆಂಟ್ ಮಾಡಬೇಕಾಕೈತಿ. ವಿದ್ಯಾರ್ಥಿಗಳು ಇಲ್ಲಿ ನೋಡಿರಿ, ಇದರ ಡೈರೆಕ್ಟ್ ಪಿ ಡಿ ಎಫ್ ಮತ್ತು ಇದರದ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ಎರಡೂ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತೈತಿ ನೋಡಿರಿ. ಯಾರ್ದ ಡಿಗ್ರಿ ಕಂಪ್ಲೀಟ್ ಆಗಿರ್ತೈತಿ, ಪದವಿ ಪದವಿ ಕಂಪ್ಲೀಟ್ ಆದಂತಹ ಅನ್ಮ್ಯಾರಿಡ್ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಇದ್ರ ಬಗ್ಗೆನ, ಈಗ Bank of Baroda ಇದ್ರ ಬಗ್ಗೆ ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಡೈರೆಕ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಒಳಗೆ ನಮ್ಮದು Instagram ಅಕೌಂಟ್ ಇರ್ತೈತಿ, ಅಲ್ಲಿ ಕೂಡ ನೀವು ಕಾಂಟ್ಯಾಕ್ಟ್ ಆಗ್ಬೋದು. ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ರೆ ಎಲ್ಲರೂ ಕೂಡ ರಿಪ್ಲೈ ಕೊಡ್ತಾನು.